ನಾಗಯಕ್ಷಿ ಯಾರು? ನಾಗರಾಜ ಪ್ರಿಯಾನಃ, ನಾಗರಾಜನಿಗೆ ಪ್ರಿಯೆಯಂತೆ ಅವಳು, ನಾಗರಾಜನಿಗೆ ಹತ್ತಿರದವಳು, ಬೇಕಾದವಳು. ಆ ನಾಗರಾಜನ ಪ್ರಿಯೆಯಾಗಿರ್ತಕ್ಕಂತಹ ನಾಗಯಕ್ಷಿಯ ವಿಶೇಷತೆಯನ್ನು ನಾವು ತಿಳಿದುಕೊಳ್ಳುವಾಗ ಅಂತಹ ನಾಗಗಳು ರಾಜಂತಿ nagayakshi, ನಾವು ಏನು ಬೇಡಿದ್ರು ಕೊಡ್ತಾವ, ನಾವು ಏನನ್ನು ಬೇಡ್ತೇವೋ ಅದನ್ನೆಲ್ಲ ಕೊಡುವಷ್ಟು ಸಾಮರ್ಥ್ಯ ಇರ್ತಕ್ಕಂಥ ರಾಜಂತಿ nagayakshi, ರಾಜನ ಹಾಗೆ ಮೆರೆಸ್ತಾಳೆ. ಆ ಕಂಡ ಯಕ್ಷಿಗೆ ನಾವು ಕೈ ಮುಗಿಬೇಕೇ ಬಿಟ್ರೆ, ಆದ್ರೆ ನಿಜವಾದ ಯಕ್ಷಿ ಸ್ಥಳ ಎಲ್ಲಿದೆ ಹೇಳುವಂತಹದ್ದು ಹೇಳುವುದೇ ದುರ್ಲಭವಾಗಿರ್ತಕ್ಕಂತಹದ್ದು, ಹೇಳಕೂಡದು ಅಂತನೂ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಕ್ತಂ ಯಸ್ಯ ಸ್ವನೇತ್ರಂ ಜಲಧರ ಕಬರೀ ಭಾರವ ಕಲ್ಪಜಾಲೈಃ ರಾಜತ್ ಕುಂಭಾನು ಕುಂಭಸ್ತನವರ ಜಗನ ಮಂಜು ಮಂಜೀರನಾದ ನಾಗಾನ್ ಆದಾಯ ಹಸ್ತೆ ಸ್ವನುಗತ ಭುಜಗ ನೃತ್ಯಲೀಲಾ ವಿಶೇಷೈಃ ರಾಜಂತಿ nagayakshi ಕಲಯತು ಕುಶಲಂ ನಾಗರಾಜ ಪ್ರಿಯಾನ. ಶ್ರೀ ನಾಗಯಕ್ಷೈ ನಮಃ. ಶ್ರೀ ನಾಗರಾಜಾಯ ನಮಃ. ಆತ್ಮೀಯರೇ, ನಾವು ಇವತ್ತಿನ ದಿವಸ ನಾಗಯಕ್ಷಿಯ ವಿಶೇಷತೆಯನ್ನು ತಿಳಿದುಕೊಳ್ತಾ ಇದ್ದೇವೆ. ನೀವು ತಿಳಿದುಕೊಂಡಿದ್ದೀರಿ, ಹಿಂದೂ ತಿಳಿದುಕೊಂಡಿದ್ದೀರಿ, ಇಲ್ಲ ಅಂತಲ್ಲ. ಆದರೆ ಆ ನಾಗಯಕ್ಷಿಯ ಶಕ್ತಿ ಏನು ಹೇಳುವಂತಹದ್ದನ್ನು ತಿಳಿದುಕೊಳ್ಳಬೇಕು ಅಂದಾಗ, nagayakshi ಯಾರು? ನಾಗರಾಜ ಪ್ರಿಯಾನಃ, ನಾಗರಾಜನಿಗೆ ಪ್ರಿಯೆಯಂತೆ ಅವಳು, ನಾಗರಾಜನಿಗೆ ಹತ್ತಿರದವಳು, ಬೇಕಾದವಳು. ಆ ನಾಗರಾಜನ ಪ್ರಿಯೆಯಾಗಿರ್ತಕ್ಕಂತಹ ನಾಗಯಕ್ಷಿಯ ವಿಶೇಷತೆಯನ್ನು ನಾವು ತಿಳಿದುಕೊಳ್ಳುವಾಗ ಆ ಧ್ಯಾನ ಶ್ಲೋಕದಲ್ಲಿ ಬರ್ತದೆ, ರಕ್ತಂ ಯಸ್ಯಾಹ ಸ್ವನೇತ್ರಂ, ಕಣ್ಣಿನಲ್ಲಿ ಯಾವಾಗಲೂ ಕೆಂಪಾಗಿರ್ತದೆ ಅಂತೆ ನಾಗಯಕ್ಷಿದು. ಕತ್ತಲೆಯಲ್ಲಿ ಕಣ್ಣುಗಳು ಮಾತ್ರ ಕೆಂಪಗೆ ಹೊಳಿತಾ ಇರ್ತದೆ ಅಂತೆ. ಗುಂಡು ಗುಂಡಾಗಿರ್ತಕ್ಕಂತಹ ಎರಡು ಕಣ್ಣುಗಳು ಮಾತ್ರ ಪಿಳಿ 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 ಕೆಂಪಾಗಿ ಹೊಳಿತಾ ಇರ್ತದೆ ಅಂತೆ. ರಕ್ತಂ ಯಸ್ಯಾಹ ಸ್ವನೇತ್ರಂ ಜಲಧರ ಕಬರಿ, ಇಡೀ ಶರೀರದಿಂದ ನೀರು ಬೀಳ್ತಾ ಇರ್ತದೆ ಅಂತೆ. ಜಲಧರ ಕಬರಿ ಭಾರಮ ಕಲ್ಪಜಾಲೈಹಿ, ಕಲ್ಪಜಾಲೈಹಿ ಕಲ್ಪಗಳು ಸಾಕಷ್ಟಿದೆ ಅಲ್ವಾ, ಹದಿನಾಲ್ಕು ಕಲ್ಪ ಮನ್ವಂತರಗಳು. ಆ ಮನ್ವ ಹದಿನಾಲ್ಕು ಮನ್ವಂತರಗಳಲ್ಲೂ ಸಹಿತವಾಗಿ ಮಿಂಚುವ ದೇವತೆ ಅಂತ ಹೇಳ್ತಾರೆ. ಯಾರಿಗೆ? nagayakshi. ರಾಜತ ಕುಂಭಾನು ಕುಂಭಸ್ಥನ ಬರ ಜಗನ ಮಂಜು ಮಂಜೀರನಾದ. ಅವಳು nagayakshi ಬಂದ್ರು ಅಂತಂದ್ರೆ ಜಣ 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 ಜಣತ್ಕಾರ, ಕಾಲನ್ನು ಎತ್ತಿ ಎತ್ತಿ ಇಟ್ರು ಅಂದ್ರೆ, ಅರ್ಥಾತ್ ಅವಳು ಹರಿದು ಬರ್ತಾ ಇದ್ದಾಳೆ ಅಂತಂದ್ರೆ ಇಡೀ ಪ್ರದೇಶವೆಲ್ಲವೂ ಜನ ಜನತ್ಕಾರ. ಅಂದ್ರೇನು, ಕಾಲಿಗೆ ನೂಪುರ ನೂಪುರಂಗಳ ಕಟ್ಟಿ ತಕತೈ ಎಂದು ಕುಣಿಯುವಂತಹ, ಕುಣಿದಾಗ ಬರುವಂತಹ ನಾದ ನಿನಾದಗಳು ಯಾವ ರೀತಿಯಲ್ಲಿ ಇರ್ತದೆಯೋ ಆ ರೀತಿಯಲ್ಲಿ ಇರ್ತದೆ ಅಂತೆ. ರಾಜತ್ ಕುಂಭಾನು ಕುಂಭಸ್ಥನವರ ಜಗನ ಮಂಜು ಮಂಜೀರನಾದ ನಾಗಾನ್ ಆದಾಯ ಹಸ್ತೆ. ನೋಡಿ, ನಾಗಗಳನ್ನು ಕೈಯಲ್ಲಿ ಹಿಡ್ಕೊಂಡಿರ್ತಾಳಂತೆ. ಎರಡು ನಾಗಗಳು, ಎರಡು ಕೈಯಲ್ಲೂ ಎರಡು ಕೈಯಲ್ಲೂ ಎರಡು ನಾಗಗಳು ಹಿಡ್ಕೊಂಡಿರ್ತಾಳಂತೆ. ನಾಗಾನ್ ಆದಾಯ ಹಸ್ತೆ ಸ್ವನುಗತ ಭುಜ ಭುಜಗ, ತನ್ನ ತೊಡೆಯಿಂದ ಕೆಳಭಾಗ, ಮಂಡಿಯಿಂದ ಕೆಳಭಾಗದಲ್ಲೂ ಸಹಿತವಾಗಿ, ಜಗನ ಈ ಜಂಘಾಸ್ಥಾನದಲ್ಲೂ ಸಹಿತವಾಗಿ ಸರ್ಪವನ್ನು ಸುತ್ತಕೊಂಡಿದ್ದಾಳಂತೆ. ಸರ್ಪವನ್ನು ಸುತ್ತು ಹಾಕಿದಂತಹ ಸರ್ಪದ ಮೇಲೆ ಕೂತ್ಕೊಳ್ತೀರ ಕೂತ್ಕೊಳ್ತಾಳಂತೆ. ಸರ್ಪದ ಮೇಲೆ ಮಲಗ್ತಾಳಂತೆ. ಸರ್ಪ ಯಾವಾಗಲೂ ತಣ್ಣಗಿರ್ತದೆ. ನೀವು ನೋಡಿದ್ದೀರಾ? ಸರ್ಪವನ್ನು ಮುಟ್ಟಿ ನೋಡಿದ್ದೀರಾ? ಸರ್ಪವನ್ನು ನೋಡಿರ್ಬೋದು, ಸರ್ಪವನ್ನು ಮುಟ್ಟಿ ನೋಡಿದ್ದೀರಾ? ಐಸ್ ಐಸ್ ಇದ್ದಾಗ ಇರ್ತದೆ ಅದರ ಚರ್ಮಗಳೆಲ್ಲ, ಅಷ್ಟು ತಂಪಾಗಿರ್ತದೆ. ತಂಪಾದ ಜಾಗವನ್ನು ಹುಡುಕ್ತಾವೆ ಅವು, ತಾವು ಉಳ್ಕೊಳ್ಳಿಕ್ಕೆ ತಂಪಾದ ಜಾಗವನ್ನು ಹುಡುಕ್ತಾವೆ. ಮೆತ್ತಗಿನ ಜಾಗ, ತಂಪಾದ ಜಾಗವನ್ನು ಹುಡುಕ್ತವೆ. ಆದ್ರಿಂದಲೇ ಗೆದ್ದಲು ಕಟ್ಟಿದ ಹುತ್ತದಲ್ಲಿ ವಾಸವಾಗುವಂತಹದ್ದು ಸರ್ಪಗಳು ಅಲ್ವಾ? ಹುತ್ತದಲ್ಲಿ ಹುತ್ತ ಸರ್ಪಕ್ಕೆ ಕಟ್ಲಿಕ್ಕಾಗುತ್ತಾ? ಆ ಮನೆಯನ್ನು ಕಟ್ಲಿಕ್ಕೆ ಅದರ ಹತ್ರ ಆಗೋದಿಲ್ಲ. ಆದ್ರೆ ಗೆದ್ದಲು ಕಟ್ತಾವೆ. ಆ ಗೆದ್ದಲು ಕಟ್ಟಿದ ಮನೆಯನ್ನು ತಾವು ಆಕ್ರಮಿಸಿರ್ತಾವೆ. ಅವಕ್ಕೆ ಎರಡು ಪ್ರಯೋಜನ. ತಮಗೆ ಒಂದು ತಂಪಾದ ಜಾಗ ಆಯ್ತು, ತಿನ್ಲಿಕ್ಕೆ ಗೆದ್ದಲ ಗೆದ್ದಲಾಯ್ತು. ಆ ನಾಗಯಕ್ಷಿ ಎಷ್ಟರ ಮಟ್ಟಿಗೆ ಅಂದ್ರೆ, ಮಂಜು ಮಂಜೀರನಾದ ನಾಗಾನ್ ಆದಾಯ ಹಸ್ತೆ ಸ್ವನುಗತ ಭುಜಗ ನೃತ್ಯಲೀಲಾ ವಿಶೇಷೈಹಿ, ವಿಶೇಷವಂತಹ ನರ್ತನವನ್ನು ಮಾಡ್ತಾವಂತೆ. ನರ್ತನ ಪ್ರಿಯರು ಹೌದು, ನರ್ತನವನ್ನು ಮಾಡುವವರು ಹೌದು. ಅಂತಹ ನಾಗಗಳು ರಾಜಂತಿ ನಾಗಯಕ್ಷಿ, ನಾವು ಏನು ಬೇಡಿದ್ರು ಕೊಡ್ತಾವ, ನಾವು ಏನೇನು ಬೇಡ್ತೇವೋ ಅದನ್ನೆಲ್ಲ ಕೊಡುವಷ್ಟು ಸಾಮರ್ಥ್ಯ ಇರ್ತಕ್ಕಂಥದ್ದು. ರಾಜಂತಿ ನಾಗಯಕ್ಷಿ, ರಾಜನ ಹಾಗೆ ಮೆರೆಸ್ತಾವೆ. ರಾಜಂತಿ ನಾಗಯಕ್ಷಿ ಕಲಯತು ಕಲಶಂ ನಾಗರಾಜ ಪ್ರಿಯಾನಃ. ನೋಡಿ ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ ಹೇಳುವಂತದ್ದನ್ನ. ವಿಶ್ವನಾಗೇಶ್ವರಿ ಅಂತ ಹೆಸರು ಅವಳಿಗೆ, ಮತ್ತೊಂದು ಹೆಸರು ವಿಶ್ವನಾಗೇಶ್ವರಿ. ಆ ನಾಗಯಕ್ಷಿಯನ್ನು ಅನುಷ್ಠಾನವನ್ನು ಮಾಡಿದರೆ ಎಷ್ಟು ಬಲ, ವಾಗ್ಬಲ. ಅವನು ಮಾತನಾಡ್ದ ಅಂದ್ರೆ ಅವನ ಮಾತಿನಲ್ಲಿ ಆ ಕಂಠದ ಸೌಷ್ಠವತೆ ಎಷ್ಟರ ಮಟ್ಟಿಗೆ ಇರ್ತದೆ ಅಂದ್ರೆ, ಸಾವಿರಾರಲ್ಲ ಲಕ್ಷಾಂತರ ಜನರಿದ್ರೂ ಸಹಿತವಾಗಿ ಅವರನ್ನ ಬರಸೆಳೆದುಕೊಳ್ಳುವಷ್ಟು ಸಾಮರ್ಥ್ಯ ಇರ್ತದೆ ಅಂತೆ. ಜನವಶ್ಯ, ಧನವಶ್ಯ, ಎಲ್ಲದಕ್ಕೂ ಅನುಕೂಲವಿರ್ತಕ್ಕಂಥದ್ದು, ಅಷ್ಟು ಪವಿತ್ರವಾ ಪವಿತ್ರವಾಗಿರ್ತಕ್ಕಂಥದ್ದು, ಅಷ್ಟು ವಿಶೇಷತೆ ಇರ್ತಕ್ಕಂಥದ್ದು. ಹಾಗಂತ ಇದಕ್ಕೆ ಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ ಸ್ಥಾನವನ್ನು ನಿರ್ಣಯ ಮಾಡೋದೇ ಕಷ್ಟ. ಅದು ಇವತ್ತು ಇಲ್ಲಿದ್ರೆ ನಾಳೆ ಎಲ್ಲೋ ಇರ್ತದೆ. ಸ್ಥಾನ ನಿರ್ಣಯ ಮಾಡೋದು ತುಂಬಾ ಕಷ್ಟವಾಗಿರ್ತಕ್ಕಂಥದ್ದು. ನಾಗಯಕ್ಷಿ ಸ್ಥಾನ ಇಲ್ಲಿದೆ ಅಂತ ಮಾಡ್ಕೊಂಡು ಪೂಜೆ ಮಾಡುವವರು ಇದ್ದಾರೆ ಕೆಲವರು. ಕೆಲವು ಕೆಲವು ಪ್ರಾಂತ್ಯದಲ್ಲಿ ನಾಗಯಕ್ಷಿ ಕಾಣಿಸ್ತದೆ, ಇಲ್ಲ ಅಂತಲ್ಲ. ಆ ಕಂಡ ಯಕ್ಷಿಗೆ ನಾವು ಕೈ ಮುಗಿಬೇಕೇ ಬಿಟ್ರೆ, ಆದ್ರೆ ನಿಜವಾದ ಯಕ್ಷಿ ಸ್ಥಳ ಎಲ್ಲಿದೆ ಹೇಳುವಂತಹದ್ದು ಹೇಳುವುದೇ ದುರ್ಲಭವಾಗಿರ್ತಕ್ಕಂಥದ್ದು, ಹೇಳಕೂಡದು ಅಂತನೂ ಇದೆ. ಅದಕ್ಕೆ ಕಾರಣ ಏನಿರ್ಬೋದೋ ಗೊತ್ತಿಲ್ಲ. ನಾಗಯಕ್ಷಿಯ ಸನ್ನಿಧಾನ ಇರುವಂತಹ ಸ್ಥಳವನ್ನ ಪ್ರಚಾರ ಮಾಡಲಿಲ್ಲ, ಪ್ರಚುರಪಡಿಸಿಲ್ಲ. ಕಾರಣ ಯಾಕೆ ಅಂತಂದ್ರೆ ಆ ಸಾನ್ನಿಧ್ಯಕ್ಕೆ ಹೋದ್ರೆ ಪವಿತ್ರತೆ ಕಳೆದು ಹೋಗುತ್ತದೆ ಅಂತ, ಪಾವಿತ್ರತೆ ಉಳಿಯುವುದಿಲ್ಲ ಹೇಳುವಂತಹ ದೃಷ್ಟಿಯಿಂದ ನಿಜವಾದ ನಾಗನ ಸ್ಥಾ ನಾಗಯಕ್ಷಿಯ ಸ್ಥಾನವನ್ನ ಲೋಕಕ್ಕೆ ಅರ್ಪಣೆ ಮಾಡಲಿಲ್ಲ, ಲೋಕಾರ್ಪಣೆ ಆಗಿಲ್ಲ ಅದು. ಆದ್ರೆ ಎಲ್ಲಿದೆ ಅಂತ ಕೇಳಿದ್ರೆ ಎಲ್ಲಿ ಅಂತ ಹೇಳ್ಬೋದು? ದೇವರ ನಾಡಿನಲ್ಲಿದೆ ಅಂತ ಹೇಳ್ಬೋದು. ದೇವರ ನಾಡು ಅಂದ್ರೇನು? ಕೇರಳ ಅಲ್ವಾ? ದೇವರ ನಾಡು ಅಂತ ಹೇಳ್ತೇವೆ ನಾವು. ದೇವತೆಗಳೆಲ್ಲ ವಾಸವಾಗಿರುವಂತಹ ನಾಡು. ಆ ದೇವರ ನಾಡಿನಲ್ಲಿ ನಾಗಯಕ್ಷಿಯ ಸನ್ನಿಧಾನ ಇದೆ. ಆ ನಾಗಯಕ್ಷಿಯ ರೂಪ ಯಾವ ರೀತಿಯಲ್ಲಿ ಇರಬಹುದು ಅಂತ ಕೇಳಿದ್ರೆ ನೋಡಿ, ಇದು ನಾಗಯಕ್ಷಿ. ಈಗ ನಾನು ಏನು ವರ್ಣನೆಯನ್ನು ಮಾಡಿದ್ದೇನೋ ಆ ವರ್ಣನೆಗೆ ಅನುಗುಣವಾಗಿ ಬಿಡಿಸಿರ್ತಕ್ಕಂತಹ ಒಂದು ಯಕ್ಷಿ ನಾಗಯಕ್ಷಿ. ನಾಗಯಕ್ಷಿ ನೋಡಿ, ಕೈ ನಾಗಾನ್ ಆದಾಯ ಹಸ್ತೆ, ಕೈಗಳಲ್ಲಿ ನಾಗಗಳನ್ನು ಹಿಡ್ಕೊಂಡಿದ್ದಾಳೆ. ಒಂದು ಅಭಯ ಮುದ್ರೆಯನ್ನು ಕೊಟ್ಟಿದ್ದಾಳೆ, ಒಂದು ವರ ಮುದ್ರೆಯನ್ನು ತೋರಿಸಿದ್ದಾಳೆ. ನಾಲ್ಕು ಕೈಗಳು, ಚತುರ್ಭುಜೆ, ಪದ್ಮಾಸನದಲ್ಲಿ ಕುಳಿತಿದ್ದಾಳೆ. ಕುಳಿತಿರ್ತಕ್ಕಂತಹ ಸ್ಥಳ ಯಾವುದು ನೋಡಿ, ಎಲ್ಲ ನಾಗಗಳೇ ಅಲ್ವಾ? ನಾಗಗಳ ಮೇಲೆ, ಸುರುಳಿ ಸುತ್ತಿದ ನಾಗಗಳ ಮೇಲೆ ತಾನು ಕುಳಿತುಕೊಂಡಿದ್ದಾಳೆ. ಆ ತಲೆಯ ಭಾಗದಲ್ಲಿ ನಾಗವು ಹೆಡೆ ಎತ್ತಿ ನಿಂತಿದೆ. ಅಂದರೆ ನಾಗದಿಂದ ಸಂರಕ್ಷಿಸುವವಳು ಅಂತ ಒಂದು ಅರ್ಥ, ನಾಗಗಳಿಗೆ ಪ್ರಿಯವಾದವಳು ಅಂತ ಮತ್ತೊಂದು ಅರ್ಥ. ನಾಗರಾಜ ಪ್ರಿಯಾನಃ, ನಾಗರಾಜನಿಗೆ ಪ್ರಿಯಳಾದವಳು ನಾಗಯಕ್ಷಿ. ಇವಳು ರಾಜಂತಿ ನಾಗಯಕ್ಷಿ, ಅಷ್ಟು ಸುಲಭವಾಗಿಲ್ಲ. ರಾಜಂತಿ ನಾಗಯಕ್ಷಿ, ಅವಳು ನಂಬಿಟ್ರೆ ನಮಗೆ ಏನು ಬೇಕೋ ಅದನ್ನು ಕೊಡ್ತಾಳಂತೆ. ಎಲ್ಲಿಗೆ ಹೋದರೂ ಜಯ, ಎಲ್ಲಿ ಹೋದರೂ ಆದರ ಆತಿಥ್ಯ, ಎಲ್ಲಿ ಹೋದರೂ ಸಹಿತವಾಗಿ ಗೌರವ ಪ್ರಾಪ್ತಿ. ಅಷ್ಟು ಸುಖಕರವಾದಂತಹ ಫಲವನ್ನು ಕೊಡುವವಳು ತಾಯಿ ನಾಗಯಕ್ಷಿ. ಆದ್ದರಿಂದ ನಾಗಯಕ್ಷಿಯ ಉಪಾಸನೆಯನ್ನು ಮಾಡಿಕೊಳ್ಳಿ. ನಾಗಯಕ್ಷಿಯನ್ನು ಹುಡುಕ್ಲಿಕ್ಕೆ ಹೋಗಬೇಡಿ. ನಾಗಯಕ್ಷಿಯನ್ನು ಹುಡುಕಲಿಕ್ಕೆ ಹೋಗಲಿಕ್ಕೆ ಅವಳು ಕಾಮರೂಪಿ, ರೂಪಾಂತರವನ್ನು ಹೊಂದುತ್ತಾಳೆ. ಈಗ ನಿಮಗೆ ಹೆಣ್ಣಿನ ಹಾಗೆ ಕಂಡ್ರೆ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಗಂಡಿನ ಹಾಗೆ ಕಾಣಬಹುದು. ಈಗ ಒಂದು ಸಣ್ಣ ಹಾವಿನ ಹಾಗೆ ಕಂಡ್ರೆ ಮತ್ತೊಂದು ಸ್ವಲ್ಪ ಹೊತ್ತಿಗೆ ದೊಡ್ಡ ಸರ್ಪವಾಗಿ ಕಾಣಬಹುದು. ಕಾಮರೂಪಿ. ಆದ್ದರಿಂದ ಅವಳು ಎಲ್ಲಿದ್ದಾಳೆ ಹೇಳೋದಕ್ಕಿಂತಲೂ ಇದ್ದಾಳಲ್ಲ ಹೇಳುವಂತಹದ್ದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅವಳನ್ನ ಧ್ಯಾನಿಸಿ, ಪೂಜಿಸಿ, ಭಕ್ತಿ ಶ್ರದ್ಧೆಯಿಂದ ನಮಿಸಿ ಇಷ್ಟಾರ್ಥವನ್ನು ದಯಪಾಲಿಸ್ತಾಳೆ. ಶುಭವಾಗಲಿ, ಮಂಗಳವಸ್ತು.